ಹೊಸ ಪೀಳಿಗೆಯ ರೈಲು ಬೋಗಿಗಳನ್ನು ಅಳವಡಿಸುವ ಮೂಲಕ ವಂದೇ ಭಾರತ್ ಹಾಗೂ ಅಮೃತ್ ಭಾರತ್ ರೈಲುಗಳನ್ನು ಮೇಲ್ವರ್ಜೆಗೇರಿಸಲು ಕೇಂದ್ರ ಸರ್ಕಾರ ನಿರ್ಧರಿಸಿದೆ ಎಂದು ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಹೇಳಿದ್ದಾರೆ ವಾರಾಣಸಿಯ ರೈಲು ನಿಲ್ದಾಣಕ್ಕೆ ಭೇಟಿ ನೀಡಿ ಅವರು ಪರಿಶೀಲನೆ ನಡೆಸಿದರು कि उच्च गुणवत्ता वाले इंजनों के निर्माण और महत्वपूर्ण तकनीकी सुधारों पर अधिकारियों के साथ विस्तृत चर्चा हुई ಬಳಿಕ ಮಾಧ್ಯಮಗಳೊಂದಿಗೆ ಸಚಿವರು ರೈಲ್ವೆ ಸುರಕ್ಷತೆಗೆ ದೀರ್ಘಕಾಲೀನ ಯೋಜನೆಯೊಂದನ್ನು ಸಿದ್ದಪಡಿಸಲಾಗಿದ್ದು ಶೀಘ್ರದಲ್ಲಿಯೇ ಜಾರಿಗೆ ತರಲಾಗುವುದು ದೇಶದ ವಿವಿಧ ಭಾಗಗಳಿಂದ ಕಾಶಿಗೆ ತೆರಳಲಿರುವ ರೈಲುಗಳ ಸಂಖ್ಯೆಯನ್ನು ನೂರ ಐವತ್ತರಿಂದ ನಾನ್ನೂರ ಐವತ್ತಕ್ಕೆ ಹೆಚ್ಚಳ ಮಾಡಲು ಉದ್ದೇಶಿಸಲಾಗಿದೆ ಇದಕ್ಕೆ ಪೂರಕವಾಗಿ ವಾರಾಣಸಿಯ ರೈಲ್ವೆ ನಿಲ್ದಾಣವನ್ನು ಮೇಲ್ದರ್ಜೆಗೇರಿಸಲಾಗುತ್ತಿದೆ ಎಂದರು ವಂದೇ ಭಾರತ್ ರೈಲುಗಳ ಸಂಚಾರ ಆರಂಭಿಸಿದ ನಂತರ ದೇಶಾದ್ಯಂತ ಏಳು ಪಾಯಿಂಟ್ ಎರಡು ಐದು ಕೋಟಿ ಪ್ರಯಾಣಿಕರು ವಂದೇ ಭಾರತ್ ರೈಲುಗಳಲ್ಲಿ ಪ್ರಯಾಣ ಮಾಡಿದ್ದಾರೆ ಬೋಗಿಗಳಲ್ಲಿ ಗಾಳಿ ಶುದ್ದೀಕರಣ ಯಂತ್ರಗಳನ್ನು ಅಳವಡಿಸಿ ಶೇಕಡಾ ನೂರರಷ್ಟು ವೈರಸ್ ಮುಕ್ತವಾಗಿರುವಂತೆ ಕ್ರಮ ಕೈಗೊಳ್ಳಲಾಗಿದೆ ರೈಲುಗಳಲ್ಲಿ ಶೌಚಾಲಯಗಳ ಸ್ವಚ್ಛತೆಗೆ ಆದ್ಯತೆ ನೀಡಲಾಗಿದೆ ಹವಾ ನಿಯಂತ್ರಣ ವ್ಯವಸ್ಥೆಯನ್ನು ಉತ್ತಮಪಡಿಸಲಾಗಿದೆ ರೈಲ್ವೆ ಹಳಿ ಸುರಕ್ಷತೆಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದ್ದು ದೇಶಾದ್ಯಂತ ಸಾವಿರದ ಮುನ್ನೂರು ರೈಲ್ವೆ ನಿಲ್ದಾಣಗಳ ಪುನರ್ ನಿರ್ಮಾಣ ಕಾರ್ಯ ಪ್ರಗತಿಯಲ್ಲಿದೆ ಎಂದು ಸಚಿವರು ಮಾಹಿತಿ ನೀಡಿದರು आती ಶಹರ್ कैसे इसको 400-500 की तरफ बढ़ाया जाए जिससे कि आगामी वर्षों में ज्यादा से ज्यादा गाड़ियां चला सके कैसे हम कैपेसिटी बढ़ाएं इस पर पूरी विस्तृत चर्चा हुई फील्ड में जाके बनारस स्टेशन काशी स्टेशन और वाराणसी कैंट स्टेशन इन तीनों स्टेशन का एक मास्टर प्लान बन एक लॉन्ग टर्म डेवलपमेंट के हिसाब से पूरी तैयारी करेंगे